ಹೊಡೆದಾಡಿ ಸತ್ತು ಹೋಗ್ತಾರೆ ಅವರು. ಸತ್ತಿಂದ ಮಾಡ್ತಾರೆ ಮಾಡ್ತಾರೆ ಇವರು. ದಾರಿನೇ ಬಂದ್ ಅದಾವ್ರಿ. ಈಗ ಕೆಳಗಿನ ಹೊಲನೇ ಜೋರು ಮಾಡ್ಯಾನ ಮ್ಯಾಲ ನೀರು ಕೆಳಗಿನ ಹೊಲ ಅದಕ್ಕೆ ಅವ ಬೈತಾನೆ.
ಇಲ್ಲಿ ರಸ್ತೆ ಅದ, ಅಲ್ಲಿ ರಸ್ತೆ ಮಾಡ್ಬೇಕು.
ಹೀಗಾಗಿ ದೊಡ್ಡ ದೊಡ್ಡಕ್ಕೆ ಬಂದು ನಿಂತಾವ.
ಅದು ಯಾರು ಯಾರು ಕೇಳಿಲ್ಲ ರೀ.
ದಾರಿ ಇಲ್ದಕ್ಕೆ.
ಯಾರು ಆಜು ಬಾಜು ಯಾರು ಏನೂ ಕೇಳಿಲ್ಲ.
ಹಾಂ,
ಏನು ಕೇಳ್ತಾರೆ ಯಾರು? ಏನಂದ್ರಪ್ಪ ಅಂದ್ರೆ ಹೀಗೆ ಹಂಗೆ ಹೋಗುದ್ರಿ, ಬಡಾರ್ ಮಾಡ್ಕೊಂಡು ಮುಖ ಮಾಡಿ ಜಗಳ ಮಾಡೋದು, ಬಡಾರ್ ಮಾಡೋದು, ನಮ್ಮಲ್ಲಿ ಕಾಯಬೇಡ ಅನ್ನೋದು, ಹಂಗೆ ಹೋಗುದ್ರಿ.
ಅದಕ್ಕೆ ಸರ್ಕಾರಕ್ಕೆ ದಯಮಾಡಿ ಹೇಳ್ತೇವೆ, ತಹಸೀಲ್ದಾರ್ಗಳು ಎಲ್ಲರೂ ಹೇಳಿ, ರೈತ ಸಂಘದವ್ರು ಎಲ್ಲರೂ ಕೂಡಿ ಅದನ್ನು ನಿರ್ಧಾರ ಮಾಡಿರಿ.
ಮತ್ತೇನದ ಏನೂ ಇಲ್ರಿ. ಬೆಳೆ ಬರುವಂಥ ಬೆಳೆ ತೆಗಿಯಕ್ಕೆ ಸುದ ಏನಪ್ಪ ಅಂದ್ರೆ ಸಮಸ್ಯೆ ಆಗಿರ್ತದೆ ರೀ.
ಓಕೆ.
ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ. ಇವತ್ತೇನಪ್ಪ ಅಂತಂದ್ರೆ ದೇವರಹಿಪ್ಪರಗಿ ತಾಲೂಕಿನ 10 ಹಲವಾರು ಗ್ರಾಮಗಳಿಂದ ಏನಪ್ಪ ಅಂತಂದ್ರೆ 10 ಕಿಲೋಮೀಟರ್ ರಸ್ತೆ ಈಗಾಗಲೇ ಅದು ಕಾನೂನುಬದ್ಧವಾಗಿದ್ದು ಊರಿಂದ ಊರಿಗೆ ಅನುಕೂಲ ಇದ್ರೂ ಕೂಡ ಏನಪ್ಪ ಅಂತಂದ್ರೆ ಇವತ್ತು 10 ಹಳ್ಳಿಯ ಜನಸಂಖ್ಯೆ ಇವತ್ತೇನಪ್ಪ ಅಂತಂದ್ರೆ ಎಲ್ಲರೂ ಇವತ್ತು ನಮ್ಮ ದಯಾಮರಣ ತೋರಿ ಅನ್ನೋ ಉದ್ದೇಶ ಮುಖಾಂತರ ಅವರು ಇವತ್ತು ನಮ್ಮ ರೈತ ಸಂಘಟನೆ ಮುಖಾಂತರ ಬಂದು ಭೇಟಿಯಾಗಿದ್ದಾರೆ. ಇವತ್ತು ಏನಪ್ಪ ಅಂತಂದ್ರೆ ಮಾನ್ಯ ಕಾರ್ಯದರ್ಶಿಗಳಿಗೆ ಮತ್ತು ಸರ್ಕಾರ ಗಮನಕ್ಕೆ ಮತ್ತು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ತಹಸೀಲ್ದಾರರು ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಈಗಾಗಲೇ ಮನವಿ ಸಲ್ಲಿಸಿ ಹಿಂದೆ ವರ್ಷ 2 ವರ್ಷ ಆದ್ರೂ ಕೂಡ ಅದು ಏನಪ್ಪ ಅಂತಂದ್ರೆ ಕಾನೂನು ರೂಪದಲ್ಲಿ ಬಂದು ಅದಕ್ಕೆ ಸರ್ವೆ ಮಾಡಿ ಸರ್ವೆ ಮುಖಾಂತರ ತೆರವು ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ಕಲ್ಲು ನಡೆಸಿದ್ರು ಕೂಡ ಅದೇನಪ್ಪ ಅಂತಂದ್ರೆ ಒತ್ತುವರಿ ಮಾಡಿ ಇನ್ಕ್ವೈರಿಗೆ ರೈತರಿಗೆ ಅನುಕೂಲ ಆಗ್ತಾ ಇಲ್ಲ ಅದು. ಅದಕ್ಕೆ ಅದೇನಪ್ಪ ಅಂತಂದ್ರೆ ತಕ್ಷಣ ಏನಪ್ಪ ಅಂತಂದ್ರೆ ಮಾನ್ಯ ತಹಸೀಲ್ದಾರರು, ಜಿಲ್ಲಾಧಿಕಾರಿಗಳು, ಈಗಾಗಲೇ ತಹಸೀಲ್ದಾರರು ನಾವು ಮನವಿ ಸಲ್ಲಿಸಿದ್ವಿ, ಜಿಲ್ಲಾಧಿಕಾರಿ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳು ಮನವಿ ಸಲ್ಲಿಸಿದ್ವಿ. ತಕ್ಷಣ ಸರ್ನು ಕೂಡ ಅವರು ಏನಪ್ಪ ಅಂತಂದ್ರೆ ಈಗಾಗಲೇ ತಾಲೂಕಾ ದಂಡಾಧಿಕಾರಿಗಳಿಗೆ ಮತ್ತು ಅವರ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಫೋನ್ ಹಚ್ಚಿ ತಕ್ಷಣ ಅದು ಕೆಲಸ ಮಾಡಿಕೊಡ್ರಿ, ರೈತರಿಗೆ ಇದು ತೊಂದರೆ ಆಗಲ್ಲ ಅಂತ ರೈತರಿಗೆ ಅನುಕೂಲ ಮಾಡ್ರಿ ಅಂತ ಹೇಳಿ ಈಗಾಗಲೇ ಅವ್ರ ಫೋನ್ ಮುಖಾಂತರ ವಿಷಯನೂ ಕೂಡ ಅವರು ಗಮನಕ್ಕೆ ತಂದಿದ್ದಾರೆ. ಇವತ್ತು 10 ಹಲವಾರು ರೈತರಿಗೂ ಕೂಡ ಇವತ್ತು ನೂರಾರು 10-20 ಹಳ್ಳಿ ರೈತರಿಗೆ ಮತ್ತು ಸಾವಿರಾರು ಸಂಖ್ಯೆಯಲ್ಲಿ ರೈತರಿಗೆ ತುಂಬ ಅನ್ಯಾಯ ಆಗ್ಲಕತ್ತದ. ಅದು ತಕ್ಷಣ ಸರ್ಕಾರ ಅಧಿಕಾರಿಗಳು ಮತ್ತು ಸರ್ಕಾರ ಎಚ್ಚೆತ್ತುಕೊಂಡು ಕೂಡಲೇ ಏನಪ್ಪಾ ಅಂತಂದ್ರೆ ಅದು ರಸ್ತೆ ಏನಪ್ಪಾ ಅಂತಂದ್ರೆ ಹಳ್ಳ ಚರಂಡಿ ಮುಖಾಂತರ ಕೂಡಿದ ರಸ್ತೆ ಆಗ್ಯದ ಅದು. ಅದೇನಪ್ಪ ಅಂದ್ರೆ ಅದ್ರ ಕಾರಣ ಇವತ್ತು ಒತ್ತುವರಿಯಾಗಿ ಅದು ಹೊಲದ ರೂಪದಲ್ಲಿ ದಾರಿ ಆಗ್ಲಕತ್ತದ. ಅದೇನಪ್ಪ ಅಂತಂದ್ರೆ ಕೂಡಲೇ ಅದನ್ನು ಹೊಲದ ರೂಪದಲ್ಲಿ ದಾರಿ ಆಗಿದ್ದು ದಾರಿ ರೂಪದಲ್ಲಿ ಅದಕ್ಕೆ ಏನಪ್ಪಾ ಅಂತಂದ್ರೆ ಸರ್ಕಾರ ಇವತ್ತು ತಾಲೂಕ್ ಪಂಚಾಯತಿ ಆಗಲಿ, ಜಿಲ್ಲಾ ಪಂಚಾಯತಿ ಆಗಲಿ, ಇವತ್ತೇನಪ್ಪ ಅಂತಂದ್ರೆ ಗ್ರಾಮ ಪಂಚಾಯತಿ ಆಗಲಿ, ಏನಪ್ಪಾ ಅಂತಂದ್ರೆ ಅದಕ್ಕೆ ಒಂದು 4-8 ಕಿಲೋಮೀಟ್ರಿಗೆ ಏನದು ಅನುದಾನ ಅದ ಅದು ಎಸ್ಟಿಮೇಟ್ ಮಾಡಿ ಕೂಡಲೇ ಅದಕ್ಕೊಂದು ಕಾಮಗಾರಿ ಇಟ್ಕೊಂಡು ಆ ಕಾಮಗಾರಿಯನ್ನು ರಸ್ತೆ ಮುಖಾಂತರ ಅವರಿಗೆ ರಸ್ತೆ ಮಾಡಿಕೊಟ್ಟು ಅದು ಮಾಡಿಕೊಟ್ರತ್ತ ಮುಂದಿನ ದಿನಮಾನಗಳಲ್ಲಿ 10 ಹಲವಾರು ರೈತರಿಗೆ ಮತ್ತೇನಪ್ಪ ಅಂತ 10 ಹಲವಾರು ಗ್ರಾಮಗಳಿಗೂ ಕೂಡ ಅನುಕೂಲ ಆಗ್ತದೆ ಅಂತ ಹೇಳಿ ಈಗಾಗಲೇ ಸಾಕಷ್ಟು ರೈತರು ಮನವಿ ಸಲ್ಲಿಸಿದಾರ. ಇವತ್ತು ನಮ್ಮ ರೈತ ಸಂಘಟನೆ ಮುಖಾಂತರ ಕೂಡ ಇವತ್ತು ಮನವಿ ಸಲ್ಲಿಸ್ತಾ ಇದ್ದೀವಿ. ಅದೇನಪ್ಪ ಅಂತಂದ್ರೆ ಕೂಡಲೇ ಸರ್ಕಾರ ಮತ್ತು ಅಧಿಕಾರಿಗಳು ಎಚ್ಚೆತ್ತು ಕೂಡಲೇ ರೈತರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಮಾಡ್ಬೇಕಂತ ಹೇಳಿ ಅವರಲ್ಲಿ ನಾವು ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ತೀವಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಬಸನಗೌಡ ಧರ್ಮಗೊಂಡ, ರೈತ ಸಂಘದ ಉತ್ತರ ವಲಯ ರಾಜ್ಯ ಉಪಾಧ್ಯಕ್ಷರು.
Okay sir, thank you.